ಇಣುಕನೇತಕ್ಕೆ ಸೂರ್ಯ ಅತಿ ದಟ್ಟ ಇರುಳಿನಲಿ, ಇಣುಕನೇತಕ್ಕೆ ಸೂರ್ಯ ಅತಿ ದಟ್ಟ ಇರುಳಿನಲಿ, ಹೊಳೆಯ ನೇತಕ್ಕೆ ಚಂದ್ರ ದಿನದ ಹಗಲಿನಲಿ, ಹೊಳೆಯ ನೇತಕ್ಕೆ ಚಂದ್ರ ದಿನದ ಹಗಲಿನಲಿ. ನೆನೆದು ಈ ಜಗದೊಳಿತ ಇದ್ದೀತು ಸಹಕಾರ, ನೆನೆದು ಈ ಜಗದೊಳಿತ ಇದ್ದೀತು ಸಹಕಾರ. ಇದೆ ಏನೋ ಒಪ್ಪಂದ ಮುದ್ದುರಾಮ, ಇದೆ ಏನೋ ಒಪ್ಪಂದ ಮುದ್ದುರಾಮ.
ಇಣುಕನೇತಕ್ಕೆ ಸೂರ್ಯ, ಇಣುಕನೇತಕ್ಕೆ ಸೂರ್ಯ ಅತಿದಟ್ಟ ಇರುಳಿನಲಿ, ಹೊಳೆಯ ನೇತಕ್ಕೆ ಚಂದ್ರ ದಿನದ ಹಗಲಿನಲಿ, ಇದೇ ಏನೋ ಒಪ್ಪಂದ ಮುದ್ದುರಾಮ. ನಿಜ ನಿಜ, ಆ ಒಪ್ಪಂದದಲ್ಲಿ ಅವರು ಕೊಡ್ತಕ್ಕಂತಹ ಇರುಳು ಬೆಳಕಿನ ಆಟಗಳ ಚಕ್ಕಂದ ಇದೆಯಲ್ಲ, ಅದರಲ್ಲಿ ಅವರಿಗೆ ಸ್ವಚ್ಛಂದ ಇದೆ. ಆದರೆ ನಮಗೆ ದಿಗ್ಬಂಧನ ಇದೆ. ಯಾಕೆ ಹೇಳಿ? ಇರುಳಿನಲ್ಲೂ ಕೂಡ ಬೆಳಕಿಗೆ ಅಂತ ಇರ್ತಕ್ಕಂಥ ವಿದ್ಯುತ್ತನ್ನು ಉರಿಸೋದಕ್ಕೆ ಎಲ್ಲಿ ವಿದ್ಯುತ್ ಶುಲ್ಕ ಹೆಚ್ಚಾಗುತ್ತೋ ಅಂತ ಹೇಳಿ ಆರಿಸ್ಬಿಡುವಂಥ ಜನ ನಾವು. ಕತ್ತಲಲ್ಲಾದರೂ ಎಡವಿಯಾದರೂ ನಡೆಯುತ್ತೇವೆಯೇ ಹೊರತು ಇರುಳಿನಲ್ಲೂ ಬೆಳಕು ಅಂತಕ್ಕಂಥದ್ದು ಇದೆಯಲ್ಲ, ಅದು ಸೂರ್ಯ ಕೊಟ್ಟದ್ದು, ಸೋಲಾರ್, ಅದರ ಮೂಲಕ ದೊರೆತದ್ದು ಅಂತ ಹೇಳಿ ಸೋಲಬಾರದು ಅನ್ನುವ ಬುದ್ಧಿಯಲ್ಲಿ ಹೆಜ್ಜೆ ಇಡದೇ ಇಲ್ವೇ? ಅದೇ ನಮಗೂ ಪ್ರಕೃತಿಯ ಕೊಡುಗೆಗೂ ವ್ಯತ್ಯಾಸ. ಸೂರ್ಯ ಚಂದ್ರ ಅವ್ರು ಏನೇನು ಒಪ್ಪಂದ ಇದೆ ಅನ್ನುವುದಕ್ಕೆ ಈ ಜಗತ್ತಿನಲ್ಲಿ ಜ್ಞಾನಿ, ವಿಜ್ಞಾನಿ, ಸುಜ್ಞಾನಿ, ತತ್ವಜ್ಞಾನಿ ಯಾರೆಲ್ಲ ಏನು ಬಲೆ ಬೀಸಿದರೂ ಕೂಡ ಅದರಪ್ಪನಾಣೆ ಅದರ ಗುಟ್ಟು ಬಯಲಾಗೋಕ್ಕೆ ಸಾಧ್ಯವೇ ಆಗಿಲ್ಲ. ಆ ಲೋಕ, ಈ ಲೋಕ, ಚಂದ್ರಲೋಕ, ಎಲ್ಲ ಲೋಕನೂ ಸುತ್ಕೊಂಡ್ಬರ್ತಿದ್ದಾರೆ. ಈ ಜಗತ್ತಿನ ನಿಯಾಮಕ ಎಲ್ಲಿದ್ದಾನೆ ಅನ್ನುವ ಲೋಕಕ್ಕೆ ಲಗ್ಗೆ ಇಡೋದಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ಏನಿದ್ದರೂ ಅವರ ಇಬ್ಬರ ಒಪ್ಪಂದದ ನಡುವೆ ನಕ್ಷತ್ರದಂತೆ ಹೊಳೆಯುವ ಬದುಕು ನಾವು ನಡೆಸಿದರೆ ಸಾಕು, ಕತ್ತಲಲ್ಲೂ ಬೆಳಕು ಅಷ್ಟೇ, ನಕ್ಷತ್ರಿಕರಾಗಬಾರದು. ಏನೇ ಹೇಳಿ ಈ ಸೃಷ್ಟಿ ಅಂತಕ್ಕಂಥದ್ದು ಅದೊಂದು ಬೆರಗು, ಬಿಟ್ಬಿಡ್ಬೇಕು ಕೊರಗು. ಅದಕ್ಕೆ ಒರಗಿಕೊಂಡ್ರೆ ಸಾಕು, ಅದರ ಸೆರಗು ನಮಗೆ ಅದೆಷ್ಟರ ಮಟ್ಟಿಗೆ ಉಸಿರನ್ನು ತಂದು ಹಸಿರಿನ ಮೂಲಕ ಕೆಸರೆರಚದಲೇ ಕೆಸರೆರಚದಲೇ ಬದುಕೋದಕ್ಕೆ ಅವಕಾಶ ಮಾಡುತ್ತೆ ಅಂತ ಹೇಳಿದರೆ ಅರ್ಥ ಮಾಡಿಕೊಂಡವನ ಬದುಕೇ ಧನ್ಯ ಧನ್ಯ ಧನ್ಯ.